ಆಯ್ತಾಯ್ತು, ಈಗ ಹೆಂಗ ಗಣಪತಿ ದೊಡ್ಡ ತರ್ಸನ್ರ ಏನ್ ಡಿಜೆ ದೊಡ್ಡ ತರ್ಸನ್ರ?
ಗಣಪತಿ ದೊಡ್ಡ ತರಮ್ರಿ.
ಡಿಜೆ ದೊಡ್ಡ ತರ್ಸಮ್ರಿ, ಡಿಜೆ. ಡಿಜೆ ತರ್ಬೇಕ್ರಿ ನಮಗ. ದೊಡ್ಡ ಡಿಜೆನೇ ಇರ್ಬೇಕ್ರಿ ನಮಗ್. ಹಾ ರೀ.
ಬೇಕಂತ ಡಿಜೆ ತರ್ಸಿರ್ ಕುಡಿದ ಕೇಸ ಕುಣದಾಡ್ತಾರ, ಅಲ್ಲೇ ಜಗಳ ತಗೊಂಡ್ ಕೇಸ ಹೆಸರು ಹಾಳು ಮಾಡ್ತಾರ. ಮತ್ತ ಅದೇ ನನಗೆ ಹಿಡಿತೇನೆ ಡಿಜೆದಾಗ. ಪಟ್ಟಿ ಹಚ್ಚಿ ಗಣಪತಿ ಹತ್ಲಕ್ ಈಗ ಸದ್ದ ಪರ್ಮಿಷನ್ ಕೊಡ್ಬೇಕಲ್ಲ, ಈಗ ಅಲ್ಲಿ ಹೋಗಿ ಕೇಸಿಂಗ್ ಕೇಳ್ಬೇಕ.
ದೊಡ್ಡರೇನಲ್ರಿ, ನೀವೇ ಹೇಳ್ಬೇಕ್ರಿ ಎಲ್ಲ, ನೀವೇ ನಡ್ಸ್ಕೊಂಡ್ ಹೋಗ್ಬೇಕ್ರಿ ಅದು.
ದೊಡ್ಡವ್ರ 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 ನಮಗೆ ಎಲ್ಲ ಮುಂದ್ ಮಾಡ್ಬಿಡ್ತೀರ ನೀವು. ಅಲ್ಲಿ ಹೋಗಿ ಕೇಸಿ ನಮ್ಮ ಹೆಸರು ಹಾಳು ಮಾಡ್ಬಿಡೋರು. ಬರೀ ಜಗಳ ತಕೋತೀರಿ ಅಣ್ಣ.
ಇಲ್ರಿ, ಆ ಸಲ ತಪ್ಪಾಯ್ತು ತೋರಿ, ಈ ಸಲ ಏನ್ ಮಾಡಲ್ ತೋರಿ, ಆ ಸಲ ತಪ್ಪಾಯ್ತು.
ಯಾರು ಜಗಳ ಮಾಡಲ್ಲ ಅಂತಂದ್ರ ನಾ ಹೋಗಿ MLA ಬಲ್ಲಿ ಪರ್ಮಿಷನ್ ತಗೊಂಡ್ಬಿಡ್ತೀನಿ, ಇಲ್ಲಾಂದ್ರೆ ಇಲ್ಲ ಬೇಡ.
ಆಯ್ತ್ರಿ, ಒಟ್ಟ ಜಗಳ ಮಾಡಲ್ಲ ತೋರಿ, ಆಯ್ತ್ ಆಯ್ತ್ರಿ.
ಆಯ್ತಾಯ್ತು, ಇವತ್ತೇ ಐತಾರದ, ಎಲ್ಲ ಸೂಟಿ ಇರ್ತದ, ಎಲ್ಲಾರು ಮನ್ಯಾಗ ಇರ್ತಾರ, ಇವತ್ತೇ ಪಟ್ಟಿ ಎಬ್ಬಿಸ್ಬಿಡಮ್ರಿ.
ಆಯ್ತ್ರಿ, ಇವತ್ತೇ ಪಟ್ಟಿ ಎಬ್ಬಿಸ್ಬಿಡಮ್ ತೋರಿ.
ಆಯ್ತಾಯ್ತು, ಇವತ್ತೇ ಪಟ್ಟಿ ಎಬ್ಸಮ್ರಿ. ಬುಗ್ಗಿ ತೊಗೊಂಡ್ರಿ ಇಲ್ಲ? ಬರ್ರಿ ಬರ್ರಿ.
ನೀ ಜಗ್ಗ ಬ್ಯಾಡ ಬಿಡು ಸರಗ ಮಾವ.
ಹಿಡ್ದಿಲ್ಲ ನಿನ್ನ ಸಾದರ ಮಾವ.
ನೀರ್ ತುಂಬ ಹೋಗ, ಬರೇ ಇದೇ ಮಾಡ್ತಾನ.
ಹೋಗಿ ಹಿಂಗ್ಯಾಕ್ ಮಾಡತ್ತೀನಿ?
ಬರ್ರಿ ಬರ್ರಿ, ಪಟ್ಟಿ ಕೇಳ್ಕೊಂಬರ್ರಿ. ಏನ್ 150 20 ಹಿಂಗ್ ಕೊಟ್ರಿ?
ಏನ್ ಆಗಲ್ಲ ಆಗ್ಯಾವಲ್ಲ ಅವ್ನು.
ಅಣ್ಣ, ಗಣಪತಿ ಪಟ್ಟಿ ರೀ.
ನಮ್ಮ ಅಪ್ಪ ಇಲ್ಲಾರಿ, ಹೊರಗ್ ಹೋಗ್ಯಾನ್ರಿ, ಸಂಜಿಕ್ ಬರ್ರಿ.
ಹೌದಾ, ಆಯ್ತು. ಒಬ್ರು ಪಟ್ಟಿ ಕೊಡ್ಲಾಗ್ಯಾರ ದೊಡ್ಡೋರು.
ಹೆಂಗ್ ಹಿಂಗ್ ಆದ್ರ?
ಅವ್ರಿಗೆ ಸೀರಾ ಉಪ್ಪಿಟ್ಟು ಕೊಡೋಣ ಬೇಡ, ಬರ್ರಿ.
ಏನ್ ಚೀರ ಉಪ್ಪಿಟ್ಟಪ್ಪ ಅವ್ರು, ನಮಗೆ ಸಿಗ್ತಾ ಅವಾಗ ಹಂಗ್ ಬರ್ತಾರ ಅವ್ರು.
ಬರೇ ಅಕ್ಕಡೆ ಬಂದ್ಗೆ ಸಾಟೆ ಹೊಳಿ ಕಳ್ಸ.
ಅಣ್ಣ ರೀ, ಗಣಪತಿ ಪಟ್ಟಿ ರೀ, ಯಾರ್ರಿ ಮನ್ಯಾಗ?
ಯಾರ್ರಿ ನೀವು?
ಗಣಪತಿ ಪಟ್ಟಿ ಕೇಳಕ್ ಬಂದೀವ್ರಿ.
ನಮ್ ಯಜಮಾನ್ರ ನೀರಿಗ್ ಹೋಗ್ಯಾರ, ಆಮೇಲೆ ಬರ್ರಿ.
ಅದ್ ಕೊಡ್ರಿ ಗಣಪತಿ ಪಟ್ಟಿಗೆ.
ಇಲ್ರಿ, ನಮ್ ಯಜಮಾನ್ರ ನೀರಿಗ್ ಹೋಗ್ಯಾರ, ಆಮೇಲೆ ಕೊಡ್ತೀವಿ ತೋರಿ.
ಏ, ಏಟದ್ ಕೊಡ್ರಿ ನಿಂಬಲ್ಲಿ.
ಇಲ್ಲ ಅಂದ್ರ ಕೇಳಲ್ಲಲ್ರಿ ನೀವು, ಬಂದ್ಗಳ ಇಸ್ಕೊಡ್ತೀವಿ ಕೊಡ್ರಿ. ಆ ಸಲ ಬಿ ಹಿಂಗೆ ಹೇಳಿದ್ರಿ ನೀವು, ಅನ್ನ ಸಾಂಬಾರ್ ಅದು ಮಾಡಿ ಅಂತ ಹೇಳಿದ್ರ ಒಬ್ರಿಗೂ ಕೊಟ್ಟಿಲ್ಲಲ್ರಿ ನೀವು.
ಕೊಡ್ತಿದ್ದವ್ರು ಇರ್ಲಿಕ್ಕೆ ಏಟೋ ಅದ್ ಕೊಡ್ರಿ ಪಟ್ಟಿ.
ಏ ನೀವ್ ಏನು ಕೊಡ್ಲಾರ್ದೆ ನಾವ್ ಪಟ್ಟಿ ಕೊಟ್ಟು ಏನ್ ಮಾಡಮ್ರಿ? ಬರೇ ಗಣಪತಿ ಮುಂದ ಡ್ಯಾನ್ಸ್ ಹೊಡ್ಯಾಕ ಬರಮನ್ರಿ ನಾವು?
ಬೇಕಿಲ್ಲ ಅಕ್ಕರಿಗೆ ಶೀರಾ ಉಪ್ಪಿಟ್ಟು ಮಾಡ್ದಾಗ ಈ ಸಲ ಎರಡ್ ಸೇರ್ ಜಗ್ಗಿನ ಮಾಡಿಸ್ರಿ ಅಕ್ಕೋರ್ ನೋಡ್ರಿ ಗೊತ್ತಾಗಲ್ಲ.
ಸಲ ಪಟ್ಟಿ ಕೊಟ್ಟು ನೋಡಿಕ್ಯಾರ ಬೊಗಣ್ಣ ತುಂಬರ್ಲಾಕ್ರಿ ನೋಡ್ತೀವಿ ಕೊಟ್ಟ ಒಯ್ಲಾಕ್ರಿ ಆದ್ರ.
ಕೊಡ್ರಿ ಅಕ್ಕೋರ, ಯಾರಿದ್ರ ಏನತ್ತ.
ಕೊಡ್ತಾರ ಅಕ್ಕ, ಕೊಡ್ತಾರ ಹಂಗಿಲ್ಲ.
ಏ ನಿನ್ನ ರಾಟ್ಯ ಅವ ಸತ್ತನ ಬದುಕೇನ ನೀರಿಗ್ ಹೋದ ಎಡ್ತಕೈತ್ ಹೋಗಿ ಕರ್ಕೊಂಬ ಹೋಗ್ ನೀನ್.
ಕರ್ಕೊಂಬರ್ತೀನಿ ತೋರ.
ದೋಸ್ತ ಸ್ವಲ್ಪ ನೋಡ್ಬಾರೋ.
ಆಯ್ತು ಕೇಳ್ರಿ, ಕೇಳಿ ಅಂತ ಹೇಳ್ರಿ.
ಆಯ್ತು ಆಯ್ತು, ಬರ್ತೀವಿ. ಮತ್ತೆ ಕೊಡಂದ್ರ ಅವನ.
ಬರ್ರಿ ನೋಡಮ್ ಬರ್ರಿ ಯಾವಾರ ಮನಿಗಳ.
ಏ ಬರ್ರಿ, ಎಡ್ತಕಾಯ್ತು ಗಂಗಾಚರ್ ತಿಕ್ಕಬಿಟ್ಟು ನೀರ್ ಯಾವ ತರ್ಬೇಕಂದ್ರಿ?
ಪಟ್ಟಿ ಹತ್ತಬೇಕು.
ಅವ್ರ ಹಗಳನೆ ಕೇಳೋದ ನೋಡ್ರಿ ಪಟ್ಟಿ ಕೇಳಕ್.
ನಾವೇ ಹತ್ಬೇಕು ಗಣಪತಿ ಪಟ್ಟಿ. ಆಯ್ತು ಓದ್ತೀನ.
ಸರಿ ಹೋರ್ರಿ.
ಏನಾಗಿಲ್ಲ ಅಣ್ಣ, ಹೆಂಗ್ ಮಾಡಮ್ ಗಣಪತಿ ಪಟ್ಟಿ?
ಇಲ್ಲ ಅಣ್ಣ, ಬರೇ 51, 21, 18.
ಒಂದ್ 20, 15, 20 ಅಷ್ಟೇ ಆಗ್ಯಾವ.
ಇಷ್ಟೇ ಅಣ್ಣ.
ಏ ಅಣ್ಣ ಬಂದ ಕೇಳಂಬರ್ರಿ.
ಅಣ್ಣ ಹೊಂಟ ಬರ್ರಿ ಕೇಳಂಬ್ರ. ಅಣ್ಣ ಹೊಂಟಾನ
ಅಣ್ಣ ಗಣಪತಿ ಪಟ್ಟಿ ರೀ.
ಗಣಪತಿ ಪಟ್ಟಿ ಕೊಡ ಅಣ್ಣ.
ಗಣಪತಿ ಕೊಡವ ಅರ್ಜೆಂಟ್
ನೋಡ ಅಣ್ಣ, 51.
ಅಣ್ಣ ಒಂದ್ 25,000 ರೂಪಾಯಿ
ಕೊಡ್ರಿ ಕೊಡ್ರಿ.
ಕೊಡು ಅಣ್ಣ. ಏ ಕೊಡು. ಏ ಕೊಡ್ಲಿಕ್ಕಿಲ್ಲ ಮಾರ್ರೆ, ಬಿಡು. ಬೈ ಈ ಕಡೆ ಬರ್ರಿ, ಕೇಳಂಬರ್ರಿ ಈ ಕಡೆ. ಏ ನೀವು ಹೋಗಿ ಆಟೋ ತೊಂಬ, ನಾ MLA ಬಲ್ಲಿ ಹೋಗ್ರಂಬ್ರಿ, ತೊಂಬ ಹೋಗ್. ಹಾ ಬರ್ರಿ ಬರ್ರಿ MLA ಬರ್ರಿ. ಒಬ್ರು ಚಂದ ಕೇಳ್ಬೇಕು ನೋಡ್ರಿ MLA ಬಲ್ಲಿ. ಈಗ ಅಲ್ಲಿ ಇರ್ತಾ ಏನಿಲ್ಲ ಅಂದ್ರೆ ಒಂದ್ 50,000 ಕೇಳ್ಬೇಕು ಮಿನಿಮಮ್. ಏಟ್ರ ಕೇಳಂ ಬರ್ರಿ. ತಕೋ ತಡಿಯಪ್ಪ, ಮತ್ತೆ ಎಲ್ಲಾರು ಹಾಕಂಗಿರಿ. ಸಾಕಾಸ ನಡಿ. ಒಂದ್ ಯಾರು ಟ್ರೈನಿಂಗ್ ಹೊಂಟ ನೋಡ್ರಿ ಯಾರನ್ನ.
ಹಾ ನಮಸ್ಕಾರ ರೀ. ಹಾ ಹಾ ಬರ್ರಿ, ಇಲ್ಲೇ ಮನೆ ಹತ್ರ ಇದನ್ನ. ಹಾ ಅದು ಬಿಲ್ ಹಾ ಮಾಡ್ಕೊಡ್ತೀನಿ ತೋರಿ, ಮಾಡ್ಕೊಡ್ತೀನಿ. ಬರ್ರಿ ಬರ್ರಿ. ಹಾ ಮನೇಲೇನ್ ಬರ್ರಿ ಮನೇಲಿ.
ಅಣ್ಣ MLA ಯಾರ್ರಿ?
ಒಳಗ ಗೇಟ್ ಗೇಟ್ ತೆಗೀರಿ.
ತೆಗಿರಿ, ಭೇಟಿ ಬರಕು. ಗಣಪತಿ ಪಟ್ಟಿ ಕೇಳಕ್ ಬಂದೀವಿ.
ಗಣಪತಿ ಪಟ್ಟಿಗೆ.
ನಿಂದ್ರ, ಚೆಕಪ್ ಮಾಡತನ ಬಿಡಂಗಿಲ್ಲ ನಾ ಒಳಗ.
ಯಾಕ? ಹೌದಾ, ಚೆಕ್ ಮಾಡು. ಏನ್ MLA ನೀನು?
ಏನೋ ಅಣ್ಣ ಇಲ್ಲಿ.
ನಿಂಬಿಕೆ ಊದಿನ ಕಡೆ ಕೊಳ್ಳ.
ಹಂಗಿದೆ ಅಲ್ಲೇ ನೀ. ಸಬ್ರಿ, ಯಾರೋ ಹೊರಗ್ ಬಂದಾರ ಬರ್ರಿ.
ಹಾ ಬರ್ತೀನಿ ಅಲ್ಲೇ.
ನಮಸ್ಕಾರ MLA, ನಮಸ್ಕಾರ. ಕುಂದ್ರಿ.
ಇಲ್ಲೇ ಬಾ.
ಈಗ ನಮ್ ಏರಿಯಾದಾಗ ಗಣಪತಿ ಕುಂದ್ರಸ್ಬೇಕಂತ ಮಾಡೀವ್ರಿ. ನಿಮಗೆ ಗೆಸ್ಟ್ ಆಗಿ ಕರಿಬೇಕಂತ ಮಾಡೀವ್ರಿ. ಚಂದ ಮೆರವಣಿಗೆ ಅದ್ ಮಾಡ್ಬೇಕಂತ ಮಾಡೀವ್ರಿ.
Sir phone ಬಂದ್ರಿ.
sir
ಹಲೋ.
ಯಾ MLA ಯಾರ್ ಫೋನ್ ಹಚ್ಚತಿರ್ಬೇಕು ಇವ್ನಿಗೆ?
ಏ ಬರ್ರಿ ಸರ್, ಇಲ್ಲಿ ಬರ್ರಿ ನೀವು ಎಡ್ಕಂಡ್ ಮಾಡಂತಿದ್ರು. ಆಯ್ತ್ ಮನೆಗೇನ್ ಬರ್ರಿ, ನಾ ಇಲ್ಲಿ ಕಸ್ಟಮರ್ ಬಂದಾರ, ಸ್ವಲ್ಪ ಏನೋ ಗಣಪತಿ ಸರಿಯಾಗಿ ಬಂದಾರ, ಬರ್ರಿ ನೀವು ಜಲ್ದಿ. ನಮ್ ಮತ್ ಮುಂದ್ ನಾ ಹೋಗ್ಬೇಕ್, ನಾ ಎಲೆಕ್ಷನ್ ಈಗ ಕಿರಿಕಿರಿ ಮಾಡ್ಕೊತ. ಹಾ ಬರ್ರಿ ಬರ್ರಿ ಬರ್ರಿ.
ದೊಡ್ಡ ಗಣಪತಿ ತನಕ ಮೆರವಣಿಗೆ ಮಾಡಕಂತ ಮಾಡೀವ್ರಿ. ನಿಮ್ ಹೆಸರು ಹಾಕಿ ಒಂದ್ ಥಿಯೇಟರ್ ದಾನ ಗೀನ ಮಾಡ್ರಿ. ಒಂದ್ 25,000 ರೂಪಾಯಿ ಬರ್ಕೊಂಡ್ರಿ.
ಮಾಡ್ರು, ನಿಮಗ್ ಬರ್ಲಿಕ್ಕಂದ್ರ ನಾ ಯಾರಿಗ್ ಬರ್ಲಿ? ಈ ಶೀಟ್ಸ್ ಇರೋದೇ ನಿಮ್ ಸಲಕ್ಕೆ ಅಲ್ಲ. ನೀವ್ ಹಾಕಿರಿ ನಾ ಇಲ್ಲಿ ಕುಂತೀನಿ.
ಹೌದ್ರಿ ಹೌದ್ರಿ. ಮತ್ತ ಡಿಜೆಗೆ ತರ್ಸ್ಬೇಕಂದ್ರಿ, ಬಾನಟ್ ಮ್ಯಾಗ ನೀವೇ ನಿಂತ್ಕೊಂಡಿರಿ.
ಏ ಓಕೆ ಓಕೆ ಬರ್ತಿತ್ತು.
ಹಾ ರೀ, ಒಂದ್ 50,000 ಹಾಕ್ರಿ.
ಎಷ್ಟ್ 25,000? 50 ಆದ್ರ ಉಜ್ಜಂತು ಈಗ ಎಲೆಕ್ಷನ್ ಟೈಮ್ ಅದ.
ಮತ್ತ ಬಾನಟ್ ಮ್ಯಾಗ ನಿಂತ ಕುಣದಿರ್ತೀರಿ ಮತ್ತ ಮುರೋದು.
ಈಗ ನಾಳೆ ಬಾಣಟಿಗೆ ಮುಗಿತಾವ್ರಿ, ಈಗ ನೀವೇ ಮುಖ ಮಾಡಿಸ್ಕೊಡ್ಬೇಕಾತ್ ನೋಡ್ರಿ.
ಹಾ ರೀ, ಅದಕ್ಕೆ ರೀ.
ಆಯ್ತಾಯ್ತು. ಏ ಪಿಯ.
ಮೊದ್ಲೇ ಆಳ ನೋಡ್ರಿ ಹಿಂಗಿರಿ, ಬತ್ ಬಾಣಡ್ ಗಿಣಡ್ ಹಾಕ್ತಂದ್ರ ಮತ್ತ ಅವ್ ನಮ್ಮೇ ಹೊಯ್ಕೋತಾನ.
ನಮ್ಮ
ಅದಕ್ಕೆ ಸಾಂಗ್ ನಿಮ್ದೊಂದ್ ಹೆಸರು ಮಾಡ್ತೀವ್ರಿ ಸಾಂಗ್ ಮ್ಯಾಗ, MLA ಮ್ಯಾಗ್ರಿ.
ನೀವು ನಮ್ದು ಹೊಗಳಕತ್ರಿ ಹಂಗ್ ಮರದಿ.
ಏ ಹಂಗ್ಯಾಂಗ್ ಮಾಡ್ತಿರ್ಬೇಕ್ರಿ?
ಮರದ್ ಯಾಕೆ ಹೇಳ್ತೀರಿ ಮೇಡಮ್?
ನಾಯಿಗೆ ದೊಡ್ಡ ಕಿಮ್ಮಟ್ ನಿಮಗಿಲ್ಲನ್ರಿ. ನಿಮ್ದು ಎಲ್ಲಾ ಚಂದ್ ಮಾಡ್ಬೇಕಂದ್ ಮಾಡ್ರಿ. ಗಣಪತಿ ಈ ಕಡೆ ಕುಂದರ್ಸ್ತೀರಿ, ಬಾಜು ನಿಮಗ್ ಕುಂದರ್ಸ್ತೀರಿ.
ನಿಮಗ್ ಕೊಡ್ತೀವಿ.
ಇಲ್ಲಪ್ಪ, ಅದೆಲ್ಲ ಮಾಡ್ತೀನಿ.
ನಾವ್ 1 ಲಕ್ಷ ಹೇಳ್ರಿ.
ನೀನೇ ಸಹಕಾರ ಇದ್ರೆ ನಾ ಮಾಡ್ತೀನಿ.
1 ಲಕ್ಷ ಹೇಳ್ರಿ.
ಮುಂದ್ ಮಾತ್ರ ನಾನು ಎಲೆಕ್ಷನ್ ಅದು ನೆಕ್ಸ್ಟ್ ಮುಂದಿನ ತಿಂಗಳದ ಎಲೆಕ್ಷನ್.
ಹ್ಮ್ ಹ್ಮ್
ನಿಮ್ ಸಹಕಾರ ಇದ್ರೆ ನಿಮ್ ಸಹಪಾಠಿಗಳು ಎಲ್ಲಾರು ಕೂಡಿ ನನ್ಗೆ ಓಟ್ ಹಾಕ್ತಾರೆ.
ಮಾಡ.
ಹಾ, ಆಯ್ತ್ ತಗೋರಿ, ಆಯ್ತ್ ಆಯ್ತ್.
ಮಾಡಮ್.
ಹಾಗಿದ್ದ ಒಂದ್ ಲಕ್ಷ ಬರ್ರಿ.
ಲಕ್ಷ.
ಏನ ಮುಂದಿನ ನಾ ಮಾತಾಡ್ತೀನಿ.
50,000 ಅಂತ ಬರ್ಕೊಂತನ ಹೆಂಗ?
1 ಲಕ್ಷ ಬರ್ಕಂತ ಹೇಳ್ರಿ.
ಮೊದ್ಲೇ ಆಳ್ ನೋಡ್ರ ಹೆಂಗನ, ನಾಳೆ ಟ್ರ್ಯಾಕ್ಟರ್ ಬಾನಾಟ್ ಗಿನಾಟ್ ಮೂರ್ ಚಂದ್ರ ನಮ್ಮೇ ಹೊಯ್ಕೋತಾನವ. 1 lakh ಯಾಕಂದ್ರೆ
ನಮ್ಮ MLA
1 ಲಕ್ಷ ಹಾಕ್ತೀವಿ ನೋಡಿ.
1 ಲಕ್ಷ ಹಾಕ.
1 ಲಕ್ಷ ಬರ್ತೀವ್ರಿ ನೋಡ್ರಿ. MLA ರೀ, ಒಂದ್ ಸ್ವಲ್ಪ ಏನಾರ ನೋಡ್ರಿ, ದೊಡ್ಡ ಗಣಪತಿ ತನ್ ಕೆಚಂದ.
ದೊಡ್ಡ ಗಣಪತಿ.
1 ಲಕ್ಷ ಆದ್ರ ವಜ್ಜ ಒಂದ್ 50,000
ಈ ಮೇನ್ ಗೆಸ್ಟ್ ನಿಮ್ಗೆ
ಇರ್ಲಾಕ್ತವ್ರಿ.
ಕೊಡ್ತಾರೆ.
ಕರ್ಸ್ಲತ್ತೀವ್ರಿ ನಾವು.
ಮೇನ್ ಗೆಸ್ಟ್
ಅನ್ನ ಅದು ಮಾಡಿಸ್ತೀರಿ, ನೀವೇ ತಿನ್ನಾಗಿರಿ, ನಾಲ್ಕು ಸೇರ್ ತಿಂತೀರಿ ನೀವೇ ಅನ್ನ ಮಾಡಿಸಿರಿ.
ಆಯ್ತಾಯ್ತು ಪಿಯ, 1 ಲಕ್ಷ ಅಂತ ಕೊಟ್ಟು ಬಿಡು.
ಗಿಚ್ಚ ಕೊಟ್ರ ಅಂತೀನ್ರಿ ಅವ್ರು. ಮತ್ತ್ ಹಿಂದಡಿ ಎಲೆಕ್ಷನ್ ಟೈಮಿಗೆ ವೋಟ್ ಹಾಕ್ಲಿಕ್ಕಂದ್ರ ಹ್ಯಾಂಗ್ ಮಾಡೋದು?
ಏ, ಹಂಗ್ಯಾಂಗ್ ಮಾಡ್ತೀವ್ರಿ?
ಒಬ್ಬ ಪಕ್ಷದವ್ರೆ 1.5 ಲಕ್ಷ ಕೊಡ್ಲಕ್ ತಯಾರಾಗ್ಯಾರ, ನೀವ್ 1 ಲಕ್ಷ ಕೊಡ್ಲಕ್ ಏನ್ ಮಾಡ್ತೀರಿ? ಮತ್ ಹಂಗೆ MLA ಆತ್ನಂತೀರಿ, ಹಿಂಗೆ ಹೇಳ್ತೀರಿ MLA? ಸ್ವಲ್ಪ ಕೊಡ್ರಿ, ಓಟವ ನಮ್ಮ ಒಂದ್ ದಿವ್ಸ ಓಟವ ಹಾಕಿಸ್ಕೇಸಿ ಮುಂದ್ MLA ಮಾಡ್ಬೇಕಂತ ಮಾಡಿ.
ಮುಂದಕ್ ನಿಮಗ ಮತ್ ಮುಂದ ನಾ ಮುಂದಿನ ತಾರೀಕ್ ನಿಮ್ಗೆ ಗೆಲ್ಸ್ಕೊಡ್ತೀವಿ ನಾವು. ನಿಮ್ಗೆ ಹಾಕ್ತಿವಿ
ಬ್ಯಾನರ್ ತಿಂಡಿನೇ ಹಾಕ್ತೀವ್ರಿ ನಿಮ್ಗ.
ದೊಡ್ಡದ್ ಹಾಕಮ್ರಿ ಬ್ಯಾನರ, ಪೂರ್ತಿ ಬಿಳಿ ಬಟ್ಟೆ ಹಾಕಿಸಿ ಹಿಂದ ಯಾವ್ದ ಪ್ರಾಣಿ ಹಾಕಮ್.
ದೊಡ್ಡದ್ರಿ.
ಯಾವ ಕಾರಣ ಹಾಕ್ತಿರೋ?
ಇಲ್ರಿ, ಯಾವ್ದಾರ ಹಾಕಮ್, ಸಿಂಹ ಹಾಕಮ್ರಿ,
ಸಿಂಹ ಹಾಕಮ್ರಿ.
ಸಿಂಹ ಹಾಕಂಬ್ರಿ, ಆನೆ ಹಾಕಂಬ್ರಿ, ತಿಂಡಿಲ್ ಹಾಕಂಬ್ರಿ.
ಸಿಂಹ.
ಈ ಮಾತು ತಪ್ಪಿಲ್ಲಪ್ಪ, ಈ ಮಾತಿಗೆ ಹೋಗ್ತೀನಿ. ಏ ಪಿಯ, 1 ಲಕ್ಷ ಕಟ್ಬಿಡಪ್ಪ, ಸುಮ್ಮನೆ ಕಿರಿಕಿರಿ. ನಿಮ್ಗೆ 1 ಲಕ್ಷ ಕೊಡ್ತೀನಿ ನಾನು. ಈಗ 1 ಲಕ್ಷ ತಗೊಂಡ್ ನೀ ಏನ್ ಮಾಡಂಗ್ರಿ?
ಹೌದಲ್ಲ? ಹಾ, ಹೌದು. ಇದ್ರಿ ಅನ್ನ ಮಾಡಿಸ್ತೀರಿ, ಸಾರ್ ಮಾಡಿಸ್ತೀರಿ, ಶೀರಾ ಮಾಡಿಸ್ತೀರಿ, ಬಂದವರಿಗೆ ಡಿಜೆ ತರಿಸ್ತೀವಿ. ಇನ್ನೇನ್ ಮಾಡ್ಬೇಕ್ರಿ ಮತ್ತ? ಮತ್ ಗೆಸ್ಟ್ಗಳಿಗೆ ಕರ್ಸ್ಲಾಕ್ ಕೂತೀವಿ ಹೊರಗಿನ, ಹಿಂಗೇನ್ ಕುಣಿಲಾಕ್ರಿ ಹೆಣ್ಮಕ್ಳಿಗೆ.
ನೋಡಪ್ಪ, ನಮ್ ಪಕ್ಷದವ್ರಿಗೆ ಮಾತ್ರ ಕರ್ಸ. ನಾ ಒಂದ್ ಯಾಕ 2 ಲಕ್ಷ ಆದ್ರ ಖರ್ಚು ಮಾಡ್ತೀನಿ. ವಿರೋಧ ಪಕ್ಷದವ್ರಿಗೆ ಕರ್ಸ್ಬೇಡ್ರಿ. ನಿಮ್ ಸಪೋರ್ಟ್ ನನಗೆ ಇರ್ಬೇಕು.
ಏ ಇಲ್ರಿ, ಸಪೋರ್ಟ್ ಇರ್ತೀರಿ, ಎಲ್ಲಾರು ಬರ್ತಾರಿ.
ಸರಿ ಮಾಡ್ರಿ, ನಾ ನಿಮ್ಗೆ ಗೊತ್ತರಿ ಗೊತ್ತು.
ಆಯ್ತಾಯ್ತು, ಓಕೆ ಸರ್.
ಹ್ಮ್.
ಓಕೆ.
ನಾವ್ ರೊಕ್ಕ ತಗೊಂಬಂತ ಓಕೆ ಅಂದ್ರ ಹೆಂಗ್ರಿ?
ಏ ಪಿಯ, ರೊಕ್ಕ ತಗೊಂಬರ. ನಾ ಎಲ್ಲಿಟ್ಟಿದ್ನ? ಬಾಕ್ಸ್ನಾಗ ಇಟ್ಟಿದ್ನ?
ಅದೇ.
ಮರದಿ ಕೈಬಿಟ್ಟು ನಿಲ್ಲಿ. ಒಂದ್ 500 ಹೆಚ್ಚಿತ್ತಿಲ್ಲ.
ಇಲ್ಲ ತಗೋರಿ, ಏನಂತ 500 ರೂಪಾಯಿ.
ತೋರ್ಪ.
ಕೊಡ್ರಿ ಅದ 500.
ಅದ
ಇದು ರೊಕ್ಕ ತೋತಕ MLA ಸಾಹೇಬ್ರ ಅಂದ್ರಲ್ಲ, ರೊಕ್ಕ ತಗೊಂಡ್ಗಳ ಕಾರ್ಪೊರೇಟರ್ಗೆ ಜಯ ಅಂತ.
ಅದ ರೀ, ನಾ ಅವಾಗ ಹೇಳಿಲ್ರಿ, ಗಿಚ್ಚ ಕೊಡ್ತಾರಂತ ಸರ್, ಅವಾಗ ಹೇಳಿನಿಲ್ರಿ ನಾವು.
ಇವ್ರ ಏನ್ ನಮಗ್ ಓಟ್ ಹಾಕ್ತಾರಪ್ಪ?
ಅದೇ ರೀ, ಹೇಳಿನಲ್ರಿ ಅವಾಗ ನಾನು.